ಎಲ್ಲರಿಗೂ ನಮಸ್ಕಾರ. PrEm CrEaTerಗೆ ಸ್ವಾಗತ ಸುಸ್ವಾಗತ. ಇದು ಹಂಪಿ ವಿರೂಪಾಕ್ಷ ದೇವಸ್ಥಾನದ ಒಂದು ಚಿತ್ರಣ. ವಿಜಯನಗರ ಸಾಮ್ರಾಜ್ಯದ ರಾಜಧಾನಿ ಹಂಪಿಯನ್ನು ನೋಡುವುದೇ ಒಂದು ಅದ್ಭುತ. ಹಂಪಿಯಲ್ಲಿ ಮಹಾನವಮಿಯ ದಿಬ್ಬ, ಆನೆಯ ಲಾಯ, ಕುದುರೆಯ ಲಾಯ, ಅರಮನೆಗಳು, ಕೋಟೆ ಕೊತ್ತಲುಗಳು, ಉಗ್ರನರಸಿಂಹ, ಸಾಸಿವೆಕಾಳು ಮತ್ತು ಕಡಲೆಕಾಳು ಗಣಪತಿ ಮೂರ್ತಿಗಳಿವೆ. ಹಂಪಿಯಲ್ಲಿ ಕಮಲ ಮಹಲ್ ದೇವಾಲಯವನ್ನು ಲೋಟಸ್ ಮಹಲ್ ಎಂದು ಕೂಡ ಕರೆಯುತ್ತಾರೆ. ಎರಡನೇ ದೇವರಾಯನ ಕಾಲದಲ್ಲಿ ನಿರ್ಮಾಣ ಮಾಡಲಾಯಿತು. ಇದು ಇಸ್ಲಾಂ ಶೈಲಿಯ ಲಕ್ಷಣಗಳನ್ನು ಹೊಂದಿರುವ ದೇವಾಲಯ. ವಿಜಯನಗರ ಕಾಲದ ಕಟ್ಟಡಗಳು ಕುಂಭಕೋಣಂ, ತಿರುಪತಿ, ಕಾಳಹಸ್ತಿ, ಶ್ರೀಶೈಲ, ಶ್ರೀರಂಗದಲ್ಲಿ ಕಾಣುತ್ತೇವೆ. ಆಂಧ್ರದ ಲೇಪಾಕ್ಷಿ ದೇವಾಲಯವನ್ನು ಶೈವರ ಅಜಂತ ಎಂದು ಕರೆಯಲಾಗುತ್ತದೆ. ವಿಜಯನಗರಕ್ಕೆ ಇಟಲಿಯ ನಿಕೊಲೊ ಕೌಂಟೆ ಕ್ರಿಸ್ತಶಕ ಸಾವಿರದ ನಾನ್ನೂರ ಇಪ್ಪತ್ತರಲ್ಲಿ ಭೇಟಿ ನೀಡಿ ಗುಡ್ಡಗಳ ಪಕ್ಕದಲ್ಲಿರುವ ವಿಜಯನಗರ ಸುಮಾರು ಅರುವತ್ತು ಮೈಲಿ ಸುತ್ತಳತೆಯುಳ್ಳದ್ದಾಗಿದೆ. ಗುಡ್ಡದ ಕೆಳಭಾಗದವರೆಗೂ ಇದರ ಕೋಟೆಯ ಗೋಡೆಗಳು ಚಾಚಿವೆ. ಇಲ್ಲಿ ತೊಂಬತ್ತು ಸಾವಿರ ವೀರ ಯೋಧರು ಇದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆಯೇ ಮತ್ತೊಬ್ಬ ವಿದೇಶಿಗರಾದ ಪಾರ್ಸಿಯಾದ ಅಬ್ದುಲ್ ರಜಾಕ್ರವರು ಕ್ರಿಸ್ತಶಕ ಸಾವಿರದ ನಾನ್ನೂರ ನಲವತ್ತ್ಮೂರರಲ್ಲಿ ವಿಜಯನಗರಕ್ಕೆ ಭೇಟಿ ನೀಡಿ ಇಡೀ ಪ್ರಪಂಚದಲ್ಲೇ ಇಂತಹ ಪಟ್ಟಣ ಮತ್ತೊಂದು ಇರುವುದನ್ನು ಯಾರೂ ಕಣ್ಣಿನಿಂದ ನೋಡಲಾರರು, ಕಿವಿಯಿಂದ ಕೇಳಲಾರರು. ಇಲ್ಲಿ ಸಂಪತ್ತಿನ ಹೊಳೆಯೇ ಹರಿಯುತ್ತಿದೆ. ನಗರವು ಉದ್ಯಾನವನ, ವಿಶಾಲ ಬೀದಿಗಳಿಂದ ಕಂಗೊಳಿಸುತ್ತಿದೆ. ಗುಲಾಬಿ ಹೂಗಳ ಮಾರಾಟ ಇಲ್ಲಿ ವಿಶೇಷ. ರತ್ನ ವಜ್ರ ವೈಡೂರ್ಯಗಳನ್ನು ಇಲ್ಲಿಯ ನಗರ ಬೀದಿ ಬೀದಿಗಳಲ್ಲಿ ಯಾವುದೇ ಭೀತಿ ಇಲ್ಲದೆ ಬಹಿರಂಗವಾಗಿ ಮಾರುತ್ತಿದ್ದಾರೆ ಎಂದು ಅಭಿಪ್ರಾಯಪಟ್ಟಿದ್ದಾರೆ. ಹಾಗೆಯೇ ಎಲ್ಲರೂ ಈ ಚಾನಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ಳುತ್ತಾ ಇಂದಿನ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ. ಧನ್ಯವಾದಗಳು.